ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Beautifull loka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಇವಾಗ ಏನಪ್ಪ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆಲ್ಮಂಡ್ ಬದಾಮಿ ಏನಿರ್ತೈತಲ್ಲ, ಅದನ್ನು ನಾವು ಚೆನ್ನಾಗಿ ನೆನೆಸ್ಬೇಕು. ನೆನೆಸಿ ಈ ಥರ ಸಪ್ಪೆನ ತೆಗೆದಿಟ್ಕೊಳ್ಬೇಕು. ಆನಂತರ ಜೇನುತುಪ್ಪ, ಇದನ್ನೇನೈತಲ್ಲ ನಾವು ಚೆನ್ನಾಗಿ ಒಂದು ಪೇಸ್ಟ್ ಥರ ರೆಡಿ ಮಾಡ್ಕೊಳ್ಬೇಕು. ಇದೇನು ಬದಾಮಿ ಇತ್ತಲ್ರಿ, ಅದನ್ನು ಹಾಲು ಒಳಗೆ ಚೆನ್ನಾಗಿ ತೇಯ್ಬೇಕು. ನಾವು ಮಕ್ಕಳಿಗೆ ಗುಟ್ಟಿ ಹಾಕ್ತೇವೆ ನೋಡಿರಿ ನಾವು ಸಣ್ಣದಿದ್ದಾಗ. ಸೊ ಅದೇ ಥರ ನಾವು ಇದನ್ನು ಚೆನ್ನಾಗಿ ಪೇಸ್ಟ್ನ ರೆಡಿ ಮಾಡ್ಕೊಳ್ಬೇಕು. ನೋಡಿರಿ, ಈ ಥರ ಪೇಸ್ಟ ರೆಡಿ ಆಗ್ತದೆ. ಇದನ್ನು ನಾವು ಫೇಸಿಗೆ ಅಪ್ಲೈ ಮಾಡಬೇಕು. ನೋಡ್ಬೋದು ಬಿಫೋರ್ ನಂದು ಹೆಂಗಿದೆ ಫೇಸ್ ಅಂಥೇಳಿ ನಾನು ನಿಮ್ಗೆ ನ್ಯಾಚುರಲಾಗಿ ತೋರಿಸ್ತಾ ಇದ್ದೀನಿ. ನೋಡಿರಿ, ಫೇಸ್ ಹೇಗೆ ಕಾಣ್ತಿದೆ, ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಹೆಂಗೆ ಕಾಣತ್ತಾವಪ್ಪ ಅಂತಂದ್ರೆ ಫುಲ್ ಡಾರ್ಕ್ ಡಾರ್ಕ್ ಅನ್ಸಾತೈತೆ ನೋಡಿರಿ. ಐಸ್ ಮೇಲೆ ಆಗಿರ್ಬೋದು, ಲಿಪ್ಸ್ ಮೇಲೆ ಆಗಿರ್ಬೋದು, ಸ್ವಲ್ಪ ಸೈಡ್ ಆಗಿರ್ಬೋದು. ಸೊ ನಾವು ಇದನ್ನು ಹಚ್ಚಿದ್ವಿ ಅಂದರೆ ಏನಾಗ್ತದಪ್ಪ ಅಂತ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ನೋಡ್ಬೋದು, ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊ ಮಿಕ್ಸ್ ಮಾಡಿಕೊಡ್ರಿ. ಮಾಡ್ಕೊಂಡು ನೀವು ಚೆನ್ನಾಗಿ ಇದನ್ನು ಫೇಸ್ಗೆ ಅಪ್ಲೈ ಮಾಡ್ತಾ ಹೋಗ್ಬೇಕು. ಬದಾಮದ ಎಷ್ಟೆಲ್ಲ ನೀವು ಯೂಸಸ್ ಕೇಳಿದಿರಿ. ಏನಪ್ಪ ಅಂತಂದ್ರೆ ಅದನ್ನು ನೆನೆಸಿ ತಿನ್ನೋದ್ರಿಂದ ಎಷ್ಟು ಇಮ್ಯುನಿಟಿ ಪವರ್ ಹೆಚ್ಚಿಗೆ ಆಗ್ತೈತಿ ಅನ್ನೋದಾಗಿರ್ಬೋದು, ಮಕ್ಳಿಗೆ ಕೊಡೋದ್ರಿಂದ ಬ್ರೈನ್ ಮೆಮೊರಿ ಪವರ್ ಕೂಡ ಹೆಚ್ಚಿಗೆ ಆಗ್ತೈತೆ ಅಂತ ಹೇಳ್ತಾರೆ, ಮತ್ತು ದಪ್ಪ ಆಗ್ತಾರಂತ ಕೂಡ ಹೇಳ್ತಾರೆ. ಮತ್ತು ಇದನ್ನು ಈ ಥರ ಹಚ್ಚೋದ್ರಿಂದ ಗಲ್ಲ ಒಳಗೆ ಹೋದಂಗೆ ಏಜ್ಡ್ ಥರ ಅನ್ನಿಸ್ತಿರ್ತೈತಿ. ಸೊ ಅದು ಅನ್ ಅದು ಆಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ಸೊ ನಾವು ಹೇಳಿದ್ದು ಕೇಳೋದ್ರಕ್ಕಿಂತ ಅದನ್ನು ನಾವು ಟ್ರೈ ಮಾಡಿ ನೋಡಿದಾಗ ನಮ್ಗೆ ಅದು ರಿಸಲ್ಟ್ ಗೊತ್ತಾಗ್ತೈತಿ. ಸೊ ನಾನು ನಿಮ್ಗೆ ಹೇಳೋದಷ್ಟೆ, ನೀವು ಕೂಡ ಸ್ವಲ್ಪ ಟ್ರೈ ಮಾಡಿರಿ ಇದನ್ನು. ಇದಕ್ಕೇನು ಖರ್ಚಾಗ್ತೈತಿಯಪ್ಪ, ಏನು ಭಾಳ ಒಂದು ಐದುನೂರು ರೂಪಾಯಿ ಖರ್ಚು, ನಾವು ಹೋಗಿ ಫೇಶಿಯಲ್ ಮಾಡಿಸ್ಕೊಂಡು ಬರ್ಬೇಕು ಅಂತ ಆ ಥರ ಏನಿಲ್ಲ. ಸೊ ನಾವು ಇದನ್ನು ಒಂದು ಎರಡರಿಂದ ಮೂರು ಬದಾಮನ್ನು ನಾವು ಚೆನ್ನಾಗಿ ನೆನೆಸಿ ಹಾಲೊಳಗೆ ತೇದು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸಿದ್ರೆ ಆಯ್ತು ರೀ. ಮತ್ತೇನು ನಾವು ಇದಕ್ಕೆ ಎಕ್ಸ್ಟ್ರಾ ಖರ್ಚು ಮಾಡಬೇಕಾಗಿಲ್ಲ. ಆದ್ರೆ ಒಂದು ಟೆನ್ ಮಿನಿಟ್ಸ್ ನಾವು ಇದನ್ನು ಬಿಡಬೇಕಾಗ್ತೈತಿ. ಸೊ ಇದನ್ನು ಈ ಥರ ಮಾಡೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ಸ್ಕಿನ್ ಕೂಡ ಟೈಟ್ ಆಗ್ತೈತೆ ರೀ. ಟೈಟ್ ಅಂತಂದ್ರೆ ಏನಪ್ಪ ಅಂತಂದ್ರೆ ಏಜ್ ಆದವ್ರದ್ದು ರಿಂಕಲ್ಸ್ ಟೈಪ್ ಬೀಳ್ತೈತಲ್ಲ, ಅದು ಕೂಡ ಆಗೋದಿಲ್ಲ ಇದಕ್ಕೆ. ಮತ್ತು ಇದು ಆಲ್ಮಂಡ್ದ ಇದೇನು ನಮ್ದು ಸ್ವಲ್ಪ ಪೋರ್ಸ್ ಏನು ಇರ್ತಾವಲ್ಲ ಫೇಸ್ ಒಳಗೆ, ಅದು ಫುಲ್ ಅಬ್ಸರ್ವ್ ಆಗಿ ಚೆನ್ನಾಗಿ ಫುಲ್ ಟೈಟ್, ಸ್ವಲ್ಪ ಸ್ವಲ್ಪ ಏಜ್ಡ್ ಥರ ಅನ್ಸೋದಿಲ್ಲ, ಇನ್ನೂ ಫುಲ್ ಗ್ಲೋ ಆಕ್ಕೋತ ಹೋಗ್ತೈತೆ ರೀ ಇದಕ್ಕೆ ಸ್ಕಿನ್. ಬದಾಮದ ಭಾಳ ಅಂದ್ರೆ ಭಾಳ ಟೈಪ್ ಯೂಸಸ್ ಅದಾವ. ನಾವು ತಿನ್ನೋದ್ರಿಂದ ಆಗಿರ್ಬೋದು, ಈ ಥರ ಫೇಸಿಗೆ ಅಪ್ಲೈ ಆಗಿರ್ಬೋದು, ಇದ್ರ ಆಯಿಲಿಂದ ಆಗಿರ್ಬೋದು, ಇದ್ರ ಆಯಿಲ್ ಹೇರಿಗೆ ಹಚ್ಚೋದ್ರಿಂದ ಎಷ್ಟೆಲ್ಲ ಯೂಸಸ್ ಐತಿ ಅದನ್ನು ಕೂಡ ನಿಮ್ಗೊಂದು ಲಾಗ್ನ ಮಾಡಿ ತೋರಿಸ್ತೇನೆ. ನಿಮ್ಗೆ ಇವಾಗ ತೋರ್ಸಾತೇನೆ ನಾನು ಹೆಂಗೆ ಫೇಸಿಗೆ ಅಪ್ಲೈ ಮಾಡಿದ್ಮೇಲೆ ಯಾವ ಥರ ಕಾಣತೈತೆ ಅಂಥೇಳಿ. ನಾವೆಲ್ಲೂ ಗ್ಯಾಪ್ ಬಿಡಬಾರ್ದು ರೀ, ಲಿಪ್ಸಿಗೆ ಕೂಡ ನಾವು ಹಚ್ಚಿ ಚೆನ್ನಾಗಿ ರಬ್ ಮಾಡ್ಕೋಬೇಕು. ಮತ್ತು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಭಾಳ ಹೆಲ್ಪ್ ಐತಿ. ನೀವು ಹಂಗೆ ಸಡನ್ನಾಗಿ ಇಷ್ಟು ಹಚ್ಚಿ ನಾ ಬಿಟ್ಟೆ ಅಂತಂದ್ರೆ ನಡೆಯೋದಿಲ್ಲ. ನೀವು ಚೆನ್ನಾಗಿ ಇದನ್ನು ಕಂಪ್ಲೀಟಾಗಿ ಫೇಸ್ಗೆ ಎಷ್ಟಾಗತ್ತೆ ಅಷ್ಟು ಮಸಾಜ್ ಕೂಡ ಮಾಡ್ಕೊಳ್ಬೇಕು.
ನೀವು ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗೇ ಆಗ್ತೈತಿ. ಸೊ ಇದೆಲ್ಲ ಫುಲ್ ಅಬ್ಸರ್ವ್ ಆಗ್ತೈತಿ. ಅವಾಗ ನಮ್ಗೆ ಚೆನ್ನಾಗಿ ಸ್ಕಿನ್ನ ಚಲೋ ಆಗಾಕ ಕಾಣಿಸ್ತದೆ ರೀ. ಸೊ ನೀವು ಇವಾಗ ನೋಡ್ತಿರ್ಬೋದು ನಾ ಹೆಂಗೆ ಲಿಪ್ಸ್ ಲಿಪ್ಸಿಗೆ ಹಚ್ಚೋದು ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇಲ್ಲ. ನಾವು ಹೆಂಗೆ ಆಗ್ತೈತಿ, ಪಿಂಪಲ್ಸ್ ಆಗ್ತಾವೋ ಏನೋ, ಪಿಂಪಲ್ಸ್ ಇದ್ದವ್ರು ಹಚ್ಕೊಂಡ್ರೆ ಮತ್ತೆ ಏನಾರ ಆಗ್ತಾವೋ ಏನೋ ಅಂತ ನೀವು ಅನ್ಕೋಬೋದು. ಆ ಥರ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇದಕ್ಕಿಲ್ಲ ರೀ. ಸೊ ನೀವು ಇದನ್ನು ಈ ಥರ ನಾ ಏನು ನಾ ಇವಾಗ ತೋರ್ಸಾತೇನಲ್ಲ, ಗಲ್ಲ ಈ ಥರ ಫುಲ್ ಏರನ್ನು ನಾವು ಹಿಡಿದಿಟ್ಕೊಂಡು ಚೆನ್ನಾಗಿ ಇದನ್ನು ರಬ್ ಮಾಡ್ಕೊಳ್ಬೇಕು ರೀ. ಹಂಗಾದ್ರೆ ಏನಾಗ್ತೈತಪ್ಪ ಅಂತಂದ್ರೆ ಸ್ಕಿನ್ನ ಒಳಗೆ ಹೋಗಿದ್ದು ಒಳಗೆ ಹೋಗಿರ್ತದಲ್ಲ, ಅದು ಹೊರಗೆ ಫುಲ್ ಹಿಂಗೆ ಗಲ್ಲ ಫುಲ್ ಡುಮ್ಮಿ ಡುಮ್ಮಿ ಫುಲ್ ಎಲ್ಲರೂ ಒಬ್ಬೊಬ್ರು ಅಂತಿರ್ತಾರೆ, ಏ ಎಷ್ಟು ತೆಳ್ಳಗದಾಳಿಕಿ ನೋಡಾಕ, ಅದ್ರ ಫೇಸ್ ಮಾತ್ರ ಎಷ್ಟು ಗುಂಡು ಗುಂಡ್ಗೆ ಅನ್ಸಾತೈತಿ. ಸೊ ಅದಾಗಕ್ಕೆ ಕಾರಣ ಇದೆ ರೀ. ಈ ಥರ ಮಸಾಜ ಈ ಥರ ಏನು ಸ್ಟೆಪ್ಸ್ ಇದಾವಲ್ಲ ನಾವು ಫಾಲೋ ಮಾಡ್ಬೇಕು. ಸೊ ನಾನು ನಿಮಗೆ ಫೇಸ್ ವಾಶ್ ಮಾಡ್ಕೊಂಡು ಬಂದು ನಾನು ನಿಮ್ಗೆ ಇವತ್ತು ತೋರ್ಸಾತೀನಿ. ನೋಡ್ತಿರ್ಬೋದು ನೀವು, ನಾ ಏನು ಕೂಡ ಅಪ್ಲೈ ಕೂಡ ಮಾಡಿಲ್ಲ, ಜಸ್ಟ್ ಡೈರೆಕ್ಟ್ ಫೇಸ್ ವಾಶ್ ಮಾಡ್ಕೊಂಬಂದು ನಿಮ್ಗೆ ತೋರ್ಸಾತೀನಿ. ಕಣ್ಣು ಮೇಲೆ ಕೂಡ ಆಗಿರ್ಬೋದು, ಲಿಪ್ಸ್ ಸ್ವಲ್ಪ ಎಷ್ಟು ಚಂದ ಪಿಂಕ್ ಪಿಂಕ್ ಅನ್ಸಾಕತ್ತಿದ್ದಾಗಿರ್ಬೋದು, ಚೆನ್ನಾಗಿ ಅನ್ಸಾತೈತಿ ನೋಡ್ರಿ ನಿಮ್ಗೆ. ನೋಡಾತಿರಿ ಇವಾಗ ನಾನು ನಿಮ್ಗೆ ತೋರ್ಸಾತೀನಿ ಸ್ಕಿನ್ ಎಷ್ಟು ಟೈಟ್ ಆಗೈತಿ ಅಂತ ಕೂಡ ನಿಮ್ಗೆ ತೋರ್ಸಾತೀನಿ, ಮತ್ತು ಎಷ್ಟು ಗ್ಲೋ ಆಗೈತೆ ಅಂತ ಕೂಡ ನಾನು ನಿಮ್ಗೆ ತೋರ್ಸಾಕತ್ತೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಅನಿಸ್ತದಪ್ಪ ಇದು ಫೇಸ್ ಅಂತಂದ್ರೆ. ನೋಡಿರಿ, ನಾನು ನಿಮ್ಗೆ ನಮ್ಗೆ ನಂಬಕ್ಕಾಗಲ್ಲ ನಮ್ಮ ಸ್ಕಿನ್ ಯಾವ ಥರ ಆಗೈತಿ ಅಂಥೇಳಿ. ಸೊ ಅಷ್ಟು ರಿಸಲ್ಟ್ ಐತ್ರಿ ಇದು. ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು ನೀವು, ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಸೊ ಎಷ್ಟು ಚೆನ್ನಾಗಿ ಕಾಣತದಪ್ಪ ಅಂತಂದ್ರೆ ಫೇಸ್ ನನ್ಗೆ ನಂಬಕ್ಕಾಗತ್ತಿಲ್ಲ ಫೇಸ್ ಎಷ್ಟು ಚಂದ ಆಗೈತಿ ಅಂತೇಳಿ. ನಾನು ನಿಮ್ಗೆ ಡೈರೆಕ್ಟಾಗಿ ನೋಡಿರಿ ನೀವು ಎಲ್ಲ ಥರ ತೋರ್ಸಾಕತ್ತೀನಿ. ನೋಡ ಲಿಪ್ಸ್ ಕೂಡ ಆಗಿರ್ಬೋದು ಎಷ್ಟು ಪಿಂಕ್ ಅನ್ಸಾಕತ್ತಾವ, ಮತ್ತು ಐಸ್ ಮೇಲೆ ಎಷ್ಟು ಡಾರ್ಕ್ ಅನ್ಸಾತಿತ್ತು ಅದು ಕೂಡ ನೀವು ನೋಡ್ಬೋದು ಎಷ್ಟು ಚೇಂಜಸ್ ಅನ್ಸಾತೈತೆ ಅಂಥೇಳಿ. ನಾವು ಈ ಥರ ಇತ್ತಂತಂದ್ರೆ ಎಲ್ಲರ ಫಂಕ್ಷನ್ಗೆ ಹೋಗಾಗ ನಮ್ಗೆ ಎಷ್ಟು ಖುಷಿ ಆಗ್ತದಲ್ರಿ. ಯಾಕಂತಂದ್ರೆ ಫೇಸ್ ನಂದು ಕೈಗೆ ಮತ್ತು ಫೇಸಿಗೆ ಕೂಡ ನಿಮ್ಗೆ ತೋರಿಸ್ದೆ. Thank you. ಎಲ್ಲರೂ ಕೂಡ ಇದನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೇನೆ.